ಆಗಲ್ಲ, ಬಟ್ ಅಜ್ಜ ಇದ್ದಾರೆ.
ಅಂಡ್ ಎಷ್ಟೋ ಸಲ ಅಜ್ಜ ಅವರ ರೂಪದಲ್ಲಿ ಬಂದಿಲ್ಲ ಆದ್ರೂ ಒಂದು ಅಜ್ಜಿ ಅಜ್ಜ ಕೋಲ್ ಇಟ್ಕೊಂಡ್ ಬಂದೇ ಬರ್ತಾರೆ. ಎಷ್ಟೋ ಸಲ ಕೇಳಿದೀನಿ, ಒಂದ್ ಸಲ ನನ್ನ ಅಜ್ಜನ ನನ್ಗೆ ಭೂತಕೋಲದಲ್ಲಿ ಭೂತಕೋಲ ನೇಮ ನೋಡ್ಲೇಬೇಕು ಅಂತ ಯಾವತ್ತೂ ಬಿಟ್ಟಿಲ್ಲ.
ಅಜ್ಜದು ನೇಮ ನೋಡ್ಬೇಕು ಅಂತ, ಬಟ್ ನಮ್ ಹೆಣ್ಮಕ್ಳಿಗೆ ಬಿಡೋದೇ ಇಲ್ಲ.
ಅಂಡ್ ಒಂದು ಪಿಚ್ ಡಾರ್ಕ್ ಲೈಟ್, ಫೋನಲ್ಲೂ ಕೂಡ ಫ್ಲಾಶ್ ಲೈಟ್ ಇಲ್ಲ, ಫುಲ್ ಡಾರ್ಕ್
ನಮ್ದು ಸೊ ನಮ್ಮ ನೇಮದಲ್ಲಿ ಅಜ್ಜದು ಅಜ್ಜಗೆ ನಾವು ಬರೀ ದೀಪದ್ದು ಬೆಳಕಿರುತ್ತಲ್ಲ, ಅದು ಬಿಟ್ಟು ನೀವು ಒಂದು ಲೈಟ್ ನೋಡಲ್ಲ.
ಲೈಟ್ ನೋಡಲ್ಲ.
ನಾನು ಏನು ಕೇಳ್ಬೇಕು ಅಂತ ಅಜ್ಜನ್ಗೆ ಕೇಳಲ್ಲ, ಅಜ್ಜ ನಿಮ್ ಇಷ್ಟ ಅಜ್ಜ ನೋಡಿ ಅಂತ ಹೇಳ್ತೀನಿ. ಕೇಳ್ದೆ ಒಂದೆರಡು ನಿಮಿಷ ಆದಾಗ ದೊಡ್ಡದು ಒಂದು ಕಪ್ ಮೋಡ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ ರಾಜೇಶ್, ಎಷ್ಟು ದೊಡ್ಡ ಮೋಡ ಬಂತು. ನಾವೆಲ್ಲಿ ಶೂಟ್ ಮಾಡ್ತೀವಿ ಅಲ್ಲೇ ಬಂದು ಅಡ್ಡ ನಿಂತ್ಕೊಂತು. ಶೂಟ್ ತಗೊಂಡ್ರು, ತೆಗ್ದಿದ ತಕ್ಷಣ ಪ್ರೊಡ್ಯೂಸರ್ ಎಲ್ಲ ಬಂದ್ರು ನನ್ನ ಹತ್ರ ಶಾರ್ಟ್ ಆದ ತಕ್ಷಣ. ಮಾಲಾಶ್ರೀ ಮ್ಯಾಮ್ ಆಗ್ಲಿ, ರಚಿತಾ ರಾಮ್, ಶಿವರಾಜ್ ಕುಮಾರ್ ಸರ್ ಎಲ್ರು ಬಂದಿದ್ದಾರೆ ಮನೆಗೆ.
ಶಿವರಾಜ್ ಕುಮಾರ್ ಸರ್
ಅಂದ್ರೆ ನಾವಿದ್ದಾಗ ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು. ಆ ಮನೆಯಲ್ಲಿ ಒಂದು ರೂಮೇ ಇದೆ, ಆ ರೂಮ್ ಒಳಗಡೆ koragajja. I mean ಅವರ ಬಗ್ಗೆ ಹೆಂಗಂದ್ರೆ ಗೊತ್ತಿರೋರ್ಗೆ ಗೊತ್ತು ಅವ್ರ ಪವರ್ ಏನು ಅಂತ.
ಅವ್ರ ಬಗ್ಗೆ
ಬಟ್ ಆಕ್ಚುಲಿ ಕೊರಗಜ್ಜನ ಸ್ಟೋರಿ ಅಂತ ಹೇಳೋದಾದ್ರೆ ನಿಮಗೆ ಈಗ ನೀವು ನಿಮ್ಮ ಮನೆತನ ಅಂದ್ರೆ
ಹೌದು ಹೌದು
ಹೌದು
ನೀವೇ ಪೂಜೆ ಮಾಡೋದಂಥದ್ದು
ಹೌದು.
ಹೌದು
ನಿಮ್ಮ ಮನೆತನದವರು
ಅಂದ್ರೆ ಕೊರಗ ತನ್ಯ ಅಂತ ಏನ್ ಹೇಳ್ತೀವಿ. ಸೊ ನಾವು ಇಬ್ರು ಬರೋಂಥ ಫ್ಯಾಮಿಲಿ ಅಂದ್ರೆ ನಮ್ಮ ಅಮ್ಮ ಫ್ಯಾಮಿಲಿ ಬಂದು ಮಾಗಂದಡಿ ಗುತ್ತು ಅಂತ ಮಂಗಳೂರಲ್ಲಿ, ಕುತ್ತಾರಲ್ಲಿ koragajja
ಮೂಲ.
ಮೂಲ
ಮೂಲ ಅಂದ್ರೆ ಏಳು ಆದಿ ಸ್ಥಳಗಳಿದೆ, ಅದರಲ್ಲಿ ಒಂದು ಆದಿ ಸ್ಥಳ ಕುತ್ತಾರ್ ಕೂಡ. ಸೊ ಅದನ್ನ ನಮ್ ನಮ್ ಫ್ಯಾಮಿಲಿ ಇದೆ, ಅದು ನಾವೇ ನೋಡ್ಕೊಳ್ಳೋದು. ಅಂಡ್ ನಮ್ಗೆ ಚಿಕ್ಕ ವಯಸ್ಸಿಂದಾನೇ koragajja ಬಗ್ಗೆ ಗೊತ್ತು. ಅವ್ರು ಏನು ಇವಾಗ ಕಮರ್ಷಿಯಲೈಸ್ ಮಾಡಿ ತುಂಬಾ ಜನ ಮಾಡಿದ್ದಾರೆ ಅದು
ಹೌದು, ಅದ್ I think ಆ ವಿಷಯದಲ್ಲಿ ನಾನು ಒಂದ್ ಸ್ವಲ್ಪ ಹೇಳ್ಬಹುದು.
ಹೌದು.
ಸೊ
ಬಟ್ koragajja ಅಂತ ಬಂದಾಗ ನಮ್ಗೆ ಚಿಕ್ಕ ವಯಸ್ಸಿಂದ ಅವ್ರ ಬಗ್ಗೆ ಗೊತ್ತು because of ಅಣ್ಣ. ಅಣ್ಣ ಅಂತೂ koragajja ಅವ್ರು ಏನೇ ಗಾಡಿ ತಗೊಳ್ಳಿ ಏನೇ ಮಾಡ್ಲಿ, ಅವ್ರು koragajja ಬಿಟ್ರೆ ಬೇರೆ ಏನೂ ಹೇಳ್ತಾನೆ ಇರ್ಲಿಲ್ಲ. ಅವರಿಂದನೇ ನಾವು ಕಲಿಯಕ್ ಸ್ಟಾರ್ಟ್ ಮಾಡಿದ್ವಿ, ಓಕೆ ಇದೊಂದು ಈ ಒಂದು ದೈವ ಏನ್ ಹೇಳ್ತೀವಿ koragajja ಇದ್ದಾರೆ
ಬಟ್ ಅವ್ರು ಹಾ ಬಟ್ ಅವ್ರು ಒಂದ್ ಮಾತು ಹೇಳಿದ್ರು, ನಾನ್ ಎಲ್ಲದನ್ನ ಹೇಳ್ತೀನಿ, ಇವಾಗ ಕೊರಗಜ್ಜನ್ ಬಗ್ಗೆ ಹೇಳ್ತೀನಿ, ಅವರು ನಂಗೆ ಹೆಲ್ಪ್ ಮಾಡಿರೋದು ಹೇಳ್ತೀನಿ, ನಾನ್ ನನ್ಗೆ ಹೆಲ್ಪ್ ಮಾಡಿದಾರಂತ ಹೇಳ್ಬಿಟ್ಟು ನೀವು ನಂಬಕ್ ಸ್ಟಾರ್ಟ್ ಮಾಡಬಾರ್ದು, ಮನ್ಸಿಂದ ಅವ್ರನ್ನ ಪ್ರೀತಿ ಮಾಡ್ಬೇಕು ಅಂತ. ಅಂಡ್ ಆ ದಿನ ನಾವು ಆಕ್ಚುಲಿ ಅನ್ಕೊಂಡ್ವಿ, ಅಣ್ಣ ಹೇಳಿದ್ದಾರೆ ಸುಮ್ನೆ ನಾನ್ ಹೇಳ್ದೆ ಅಂತ ಅಂದ್ರೆ ಒಬ್ಬೊಬ್ರು ಇರ್ತಾರೆ ಗೊತ್ತಾ, ಓ ಅವ್ರಿಗೆ ಒಳ್ಳೇದಾಗಿದೆ ಸೊ ನಾನ್ ಇಲ್ಲ, ಮನ್ಸಿಂದ ಬರ್ಬೇಕು.
ಅಣ್ಣ ಅಂದ್ರು. ಸಿ ಇವಾಗ ನೀವ್ ಹೇಳಿದ್ರಿ ಪೊಳಲಿದು ಫೋಟೋ ಅಮ್ಮಂದು ಫೋಟೋ ನೋಡಿ ನಿಮ್ಗೆ ಅನ್ಸ್ತು ಹೋಗ್ಬೇಕು, ಅದು ನಾಲ್ಕು ದಿನದಲ್ಲೇ ಆಯ್ತು ನಿಮ್ಗೆ. ಸೊ ನಮ್ಗೆ ಕೊರಗಜ್ಜದು ನಾವ್ ಯಾವಾಗ ಡೀಪ್ ಆಗಿ ನಮ್ಗೆ ಗೊತ್ತಿರ್ಲಿಲ್ಲ, because ಚಿಕ್ಕ ವಯಸ್ಸಲ್ಲಿ ಯಾರಿಗ್ ಅರ್ಥ ಆಗುತ್ತೆ ಅಂತ. ಬಟ್ ಆ koragajja ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪಂಜಂದಾಯ ಮತ್ತೆ ಬಂಟ ಅಂದ್ರೆ ಅವು ದೈವಗಳು ಅವರ ಒಂದು ಏನ್ ಹೇಳ್ತಾರೆ ಅದನ್ನ ತುಂಬಾ ಡೀಟೇಲ್ ಆಗಿ ನಾನು ಅಂದ್ರೆ ಹೇಳಕ್ಕೆ ಬೇಡ ಅನ್ಸುತ್ತೆ, because ತುಂಬಾ ಕರೆಕ್ಟ್ ಆಗಿ ವರ್ಡ್ಸ್ ಹೇಳ್ಬೇಕು, ನಾನು ತಪ್ಪು ಹೇಳೋದಕ್ಕೆ ಇಷ್ಟಪಡಲ್ಲ.
ಆಕ್ಚುಲಿ ಕೊರ koragajja ಅವರೊಂದು ಹ್ಯೂಮನ್ ಬೀಯಿಂಗ್, ಹ್ಯೂಮನ್
ಅಜ್ಜ ಅವರು ಹ್ಯೂಮನ್ ಒರಿಜಿನ್, ಅಂದ್ರೆ ಹ್ಯೂಮನ್ ಒರಿಜಿನ್ ಅಲ್ಲಿ ಅವ್ರಿಗೆ ಶಕ್ತಿ ಇದೆ ಅಂತ ಗೊತ್ತಾಗಿ ಅವ್ರನ್ನ ಪೂಜಿಸಕ್ಕೆ ಜನ ಸ್ಟಾರ್ಟ್ ಮಾಡಿರೋದು. ಬಟ್ ಪಂಜಂದಾಯ ಬಂಟ ದೈ- ದೈವಗಳೇ ಅವ್- ಕೊರಗಜ್ಜನ್ಗೆ ಶಕ್ತಿ ಕೊಟ್ಟಿರೋರು. ಅಂದ್ರೆ ಶಕ್ತಿ ಅಂತಂದ್ರೆ
ಅಂದ್ರೆ ಒಂದ್ ಯಾವ್ದೋ ವಿಷಯಕ್ಕೆ ಪಂಜಂದಾಯ ಮತ್ತೆ ದೈವ ಮತ್ತೆ ಬಂಟ ದೈವನ್ ದೈವಗೆ ಆಗಿಲ್ಲ, ಅದನ್ನ ಏನ್ ಹೇಳೋದು, ಮಾಡೋದಕ್ ಆಗಿಲ್ಲ.
ಮಾಡೋದಕ್ಕೆ ಆ ಕೆಲ್ಸನ.
ಬಟ್ koragajja ನಾನ್ ಮಾಡ್ಕೊಡ್ತೀನಿ, ಮಾಡ್ಕೊಟ್ರೆ ನೀವ್ ಏನ್ ಕೊಡ್ತೀರಾ
ಏನ್ ಕೊಡ್ತೀರಾ ಅಂತ ಕೇಳಿದಾಗ ಪಂಜಂದಾಯ ಮತ್ತೆ ಬಂಟ ದೈವಗಳು ಹೇಳ್ತಾರೆ, ನಿಮ್ಗೆ ನಾನು ಏಳು ಆದಿ ಸ್ಥಳಗಳನ್ನು ಕೊಡ್ತೀನಿ, ಅಲ್ಲಿ ಮನುಷ್ಯ ಅದು ಅದು ಅವರ ಅವರ ಪವರ್ ಅದು ಅಂತ ಏಳು ಸ್ಥ ಆದಿ ಸ್ಥಳಗಳು ಕೊಡ್ತೀನಿ.
ಅಂದ್ರೆ ಅವ್ರದ್ದು ಅವ್ರದ್ದು ಅದ್ ಅಲ್ಲಿ ಅವ್ರದ್ದು ಪವರ್ ಇದೆ,
ಹಾಗೂ ನಿನ್ನ ಹತ್ರ ಬಂದು ಭಕ್ತಾದಿಗಳು ಒಂದು ದೀಪ ಹಚ್ಚಕ್ಕಿಲ್ಲ, ಅಲ್ಲಿ ದೀಪ ಬಿಟ್ರೆ ಬೇರೆ ಕತ್ಲಿರ್ಬೇಕು, ಕತ್ಲಲ್ಲೇ ಇರ್ಬೇಕು.
ಕತ್ಲಲ್ಲೇ ಇರ್ಬೇಕು.
ಸೊ ಕೊರಗಜ್ಜದು ಮೇನ್ಲಿ ನಿಮ್ಮ ಗೊತ್ I mean ತುಂಬಾ ಜನರಿಗೆ ಇದು ವಿಷಯ ಗೊತ್ತಿಲ್ಲ, ತುಂಬಾ ಕಡೆ ನೀವು ನೋಡಿರ್ತೀರ ಕೊರಗಜ್ಜದು ದೇವಸ್ಥಾನಗಳು.
ಎಲ್ಲಾ ಕಡೆ ಲೈಟ್ಸ್ ಹಾಕ್ತಾರೆ, ಎಲ್ಲ ಇಲ್ಲ
ಇಲ್ಲ, ಅದು ಆಕ್ಚುಲಿ ಕೊರಗಜ್ಜದು ಎಲ್ಲೇ ನೀವು ಹೋದ್ರು ಆರೂವರೆ ಮೇಲೆ ಅಂತೂ koragajja ಆದಿ ಸ್ಥಳಕ್ಕೆ ಎಂಟರ್ ಮಾಡಕ್ಕೆ ಹೆಣ್ಮಕ್ಳಂತೂ ಇಲ್ಲ.
ಎನ್ ಹೌದೌದು.
ಆಮೇಲೆ ಎಲ್ಲೂ ಲೈಟ್ಗಳು.
ಹೋಗಿದ ತಕ್ಷಣ ನಿಮ್ಮ ಒಂದು ಏನೋ ಒಂದು ವೈಬ್ರೇಷನ್ ಇದೆಯಲ್ಲ,
Yes, it's different. And
ಅಲ್ಲ, ಈಗ ನನ್ನ ಫ್ರೆಂಡ್ ಒಬ್ಬ ಹೇಳಿದ್ ಕೂಡ ನಾನು ಕೇಳಿದ್ದೀನಿ. ಏನು ಅಂದರೆ, ಏಳು ಗಂಟೆ ಮೇಲೆಲ್ಲ ಅಲ್ಲಿ ಟೆಂಪಲ್ ಮುಂದೆ ಪಾಸ್ ಆಗ್ಬೇಕಂದ್ರೆ ಬೈಕ್ ಲೈಟು, ಕಾರ್ ಲೈಟ್ಗಳು ಹಾಕೊಂಡು ಹೋದ್ರೆಲ್ಲ ಸಡನ್ ಆಗಿ ಆಫ್ ಆಗಿರೋದು, ಅವ್ರಿಗೆ ತೊಂದರೆ ಆಗಿರೋದು.
ಹೌದು, ಇಲ್ಲ ಅಜ್ಜ ನಮ್ಗೆ ಇದು ಹೇಳಕ್ಕೆ ಅಂದ್ರೆ ಬೈತಾರೆ ಮನೇಲಿ ಹೇಳ್ಬೇಡಿ ಅಂತ, ಬಟ್ ಅಜ್ಜ ಇದ್ದಾರೆ, ಇದಿಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ತೊಂದ್ರೆ ಆಕ್ಚುಲ್
ಅಂದ್ರೆ ಅಜ್ಜಂದು ಇವಾಗ ನಮ್ಮ ಕುತ್ತಾರಾಗ್ಲಿ ಏಳು ಆದಿ ಸ್ಥಳಗಳು, ನಮ್ಮ ಮನೆ ಮಾಗಂದಡಿ ಗುತ್ತು ಏನು ಹೇಳ್ತೀವಿ, ಅಜ್ಜ ಇದ್ದಾರೆ. ಅಂದ್ರೆ ಅದನ್ನ ನಾನು ಡೀಟೇಲ್ ಆಗಿ ಹೇಳಕ್ ಆಗಲ್ಲ, ಬಟ್ ಅಜ್ಜ ಇದ್ದಾರೆ.
ಅಂಡ್ ಎಷ್ಟೋ ಸಲ ಹಾ ಅಂಡ್ ಎಷ್ಟೋ ಸಲ ಅಜ್ಜ ಅವರ ರೂಪದಲ್ಲಿ ಬಂದಿಲ್ಲ ಆದ್ರೂ ಒಂದು ಅಜ್ಜಿ ಅಜ್ಜ ಕೋಲ್ ಇಟ್ಕೊಂಡ್ ಬಂದೇ ಬರ್ತಾರೆ.
ಸೊ
ಅದು ನನ್ಗೆ ಗೊತ್ತಿಲ್ಲ ಎಷ್ಟ್ ಜನರಿಗೆ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಆ ಅಜ್ಜ ರೂಪದಲ್ಲಿ ಇಲ್ದಿದ್ರು ಒಂದು ತುಂಬಾ
ಬೇರೆ ರೂಪ್
ತುಂಬಾ ಓಲ್ಡ್ ಏಜ್ಡ್ ಪರ್ಸನ್ ಅಲ್ಲಿ ಯಾರು koragajja ನಂಬಿದ್ದಾರೆ, ಖಂಡಿತ ಯಾರಾದ್ರೂ ಒಬ್ರು ನೋ ಮೀಟ್ ಮಾಡೇ ಇರ್ತಾರೆ. ಯಾವ್ದಾದ್ರೂ ಕಷ್ಟದ ಟೈಮಲ್ಲಿ ಏನಾದ್ರೂ ಭಯ ಆಗಿರುತ್ತೆ ಅವ್ರಿಗೆ ರೋಡಲ್ಲಿ ಹೋಗ್ಬೇಕಾದ್ರೆ, ಯಾರೋ ಒಂದು ಸಡನ್ ಆಗಿ ವ್ಯಕ್ತಿ ಬಂದ್ಬಿಟ್ಟು ಹೇಳಿರೋದು ಇರುತ್ತೆ, ಬಂದ್ ಬಾ ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಖಂಡಿತ ಅದು ಯಾರು ನಂಬ್ತಾರೆ ಅಜ್ಜನ, ಅವ್ರ ಫೇಸ್ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಅನ್ನೋದು ನನ್ಗೆ ಗೊತ್ತಿದೆ.
ಸೊ ಆ ಅಂಡ್ ಕೊರಗಜ್ಜದು ಮಿರಾಕಲ್ಸ್ I think ತುಂಬಾ ಜನರಿಗೆ I mean ಅದ್ ಆಗಿದೆ.
ಈಗ ವೈಯಕ್ತಿಕವಾಗಿ ನಿಮ್ಗೆ ಏನಾದ್ರು ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್?
ತುಂಬಾ ಇದೆ.
I think ನನ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಫ್ಯಾನ್ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಆಕ್ಚುಲಿ ಹೊನ್ನಾವರದಲ್ಲಿ ಶೂಟಿಂಗ್ ಮಾಡ್ತಿದ್ವಿ.
ಅಯ್ಯೋ,
ಆ್ಯಂಡ್ ನನ್ಗೆ ಇವತ್ತಿಗೂ ನೆನಪಿದೆ, ಸೆಟ್ಟಲ್ಲಿ ಎಲ್ರಿಗೂ ಕೊರಗಜ್ಜದ ಬಗ್ಗೆ ಜಾಸ್ತಿ ಗೊತ್ತಾಗಿದೆ ನನ್ನಿಂದ. ಯಾಕಂದ್ರೆ ಎಷ್ಟೋ ಸನ್ನಿವೇಶಗಳಲ್ಲಿ ನಾನು ಸರ್ ಕೊರಗಜ್ಜನ್ಗೆ ಹೇಳ್ತೀನಿ ಸರ್ ನಾನು koragajja ಅಂದ್ರೆ ಅದ್ ಏನಾಗ್ಬೇಕಲ್ಲ ಆಗ್ತಿತ್ತು. ಅನ್ನೋರು ಅಯ್ಯೋ ಇವ್ರ ಹತ್ರ ಅಂದ್ರೆ ಅವ್ರಿಗೆ ಭಯ ಆಗ್ತಿತ್ತು ಹೆಂಗೆ ಹತ್ರ ಮಾತಾಡೋದು ಆ ಥರ. ಸೊ ಅಲ್ಲಿ ಒಂದು ನೀರ್ ಹತ್ರ ನಾವು ಶೂಟಿಂಗ್ ಮಾಡ್ತಿದ್ದಾಗ ನನ್ಗೆ ನೀರಂದ್ರೆ ತುಂಬಾ ಭಯ. ಸೊ ಕಲ್ಲತ್ರ ಕೂರ್ಸ್ಬಿಟ್ಟು ಲಾಸ್ಟ್ ಈವ್ನಿಂಗ್ ಶಾಟ್ ಇತ್ತು. ಸೊ ಕೂ ಕೂತ್ಕೊಳ್ಳಿ ಅಲ್ಲೇ, ನಾವು ಅಲ್ಲಿಂದ ಕ್ಯಾಮ್ರಾ ತಗೊಳ್ತಿರ್ತೀವಿ ಶಾಟ್ಗಳು, ನೋಡೋಣ ಯಾವ್ದು ಚೆನ್ನಾಗಿ ಬರುತ್ತೆ ಅಂತ ಅಂದ್ರು. ಕೂತ್ಕೊಂಡಿದ್ದೀನಿ ಕೂತ್ಕೊಂಡಿದ್ದೀನಿ ಅದು six five five forty five six ಆಗೋ ತೆರೆ ಜಾಸ್ತಿ ಆಗುತ್ತೆ. ಹೊಡಿತಾ ಇದೆ ಹೊಡಿತಾ ಇದೆ ಕಲ್ಗೆ. ನಾನು ಹಿಂಗ್ ನೋಡೋದು ಹಿಂಗ್ ನೋಡೋದು ಹಿಂಗ್ ನೋಡೋದು ಹಿಂಗ್, koragajja ಪ್ಲೀಸ್ ಈ ತೆರೆನ ಒಂದ್ ಸತಿ ನಿಲ್ಸ್ಬಿಡಿ ಅಂದೆ ನಾನು. You will not believe, ಒಂದು ಐದು ನಿಮಿಷದಲ್ಲಿ ಫುಲ್ ಫ್ಲಾಟ್ ನೀರ್, ಫುಲ್ ಫ್ಲಾಟ್ ಫುಲ್ ಫುಲ್ ನೀರ್ ಫ್ಲಾಟ್, ನೀರ್ ಫ್ಲಾಟ್ ಆಗಿ ನಾನು ಆ ಶಾರ್ಟ್ ಓಕೆ ಬನ್ನಿ ಬನ್ನಿ ಅಂತ ಅಂದ್ರು.
ಹೌದು, ಕಾಲ್ ಮಾಡ್ಬಿಟ್ಟು ಇವಳು ಅಂದ್ರು ನನಗೆ ಸ್ಟೋರಿ.
ಎಲ್ಲ ಒಂಥರ ಡಲ್ ಡಲ್ ಇದ್ದಾರೆ, ಬನ್ನಿ ಬನ್ನಿ ಬಿಡಿ. ನಾನು ಕ್ಯಾಮ್ರಾಮ್ಯಾನ್ ಸರ್ ಪವನ್ ಸರ್ ಅಂತ ಮಂಗ್ಳೂರವ್ರು, ಅವ್ರಿಗೆ ಹೋಗ್ಬಿಟ್ಟು ಹೇಳಿದೆ, ಸರ್ ನಾನು koragajja ಅಂತ ಹೇಳಿದ್ದು ಸರ್, ಅದು ತೆರೆ ಅಲ್ಲೇ ಸ್ಟಾಪ್ ಅಂತಂದೆ. ಅವ್ರು ಹಿಂಗೆ ಮುಖ ನೋಡಿದ್ರು. ಡೈರೆಕ್ಟರ್ ಸರ್ ನೋಡಿ ಇಲ್ಲಿ ಕೊರಗಜ್ಜನ ಕರ್ಸಿದ್ದಾರೆ ಇವ್ ಕರ್ದಿದ್ದಾರೆ ಇವರು, ನಾವಿಲ್ಲಿ ತೆರೆ ಬರ್ತಿಲ್ಲ ತೆರೆ ಬರ್ತಿಲ್ಲ ಏನಕ್ ಬರ್ತಿಲ್ಲ ಅಂತ ಟೆನ್ಷನ್ ಅಲ್ಲಿ ಇದ್ರೆ ಇವ್ರು ಇವರ ಕೊರಗಜ್ಜನ ಕರ್ದು ಬಿಟ್ಟಿದ್ದಾರೆ ಅಂತ. ಸೊ ಈ ತರದ್ದು ಇನ್ಸಿಡೆಂಟು. ಆಮೇಲೆ ಇನ್ನೊಂದ್ ಸಿನಿಮಾ ಶೂಟಿಂಗ್ ಮಾಡ್ತಿರೋವಾಗ್ಲೂ ಹಂಗೆ ಆಯ್ತು.
ಎಷ್ಟು ಹಾ
ಮಳೆ ಸೀನ್ ಮಾಡಕ್ಕಿತ್ತು ಅಂಡ್ ಅವ್ರಿಗೆ ಮೋಡ ಬರ್ತಾನೆ ಇಲ್ಲ, ಫುಲ್ ಬಿಸಿಲು ಬಿಸಿಲು ಬಿಸಿಲುನೇ ಆಗ್ತಿದೆ, ಅವ್ರು ಟೆನ್ಷನ್ ಆಗ್ತಿದೆ, ಏನ್ ಮಾಡೋದು ಒಂದ್ ಸ್ವಲ್ಪ ಆದ್ರೂ ಮೋಡ ಇರ್ಬೇಕಲ್ಲ ಅಂತ.
ಹಾ
ನನ್ನ ಹತ್ರ ಅಂದ್ರು, ನೋಡಿ ನಿಮ್ಮ ಅಜ್ಜ ಪವರ್ಫುಲ್ ಇದ್ದಾರೆ, ಅವ್ರದ್ದು ಏನು ಪ್ರೇ ಮಾಡ್ತೀವಿ ಮಾಡಿ ಅಂದ್ರು. ನಾನು ನಾನು ಏನು ಕೇಳ್ಬೇಕು ಅಂತ ಅಜ್ಜನ್ಗೆ ಕೇಳಲ್ಲ, ಅಜ್ಜ ನಿಮ್ಮ ಇಷ್ಟ ಅಜ್ಜ ನೋಡಿ ಅಂತ ಹೇಳ್ತೀನಿ. ಕೇಳ್ದೆ. ಒಂದೆರಡು ನಿಮಿಷ ಆದಾಗ ದೊಡ್ಡದು ಒಂದು ಕಪ್ ಮೋಡ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ ರಾಜೇಶ್, ಎಷ್ಟು ದೊಡ್ಡ ಮೋಡ ಬಂತು, ನಾವೆಲ್ಲಿ ಶೂಟ್ ಮಾಡ್ತೀವಿ ಅಲ್ಲೇ ಬಂದು ಅಡ್ಡ ನಿಂತ್ಕೊಂತು. ಶೂಟ್ ತಗೊಂಡ್ರು. ತೆಗ್ದಿದ ತಕ್ಷಣ ಪ್ರೊಡ್ಯೂಸರ್ ಎಲ್ಲ ಬಂದ್ರು ನನ್ನ ಹತ್ರ ಶಾರ್ಟ್ ಆದ ತಕ್ಷಣ. ಆಮೇಲೆ ಹೋಯ್ತು, ನಮ್ ಶಾರ್ಟ್ ಮುಗಿದ ತಕ್ಷಣ ಅದು ಹೋಗಿದೆ. ಪ್ರೊಡ್ಯೂಸರ್ ಎಲ್ಲ ಬಂದು ಹೇಳಿದ್ರು, ನಾನು ಇವತ್ತಿಂದ ನಿಮ್ಮ ಅಜ್ಜಗೆ ನಂಬೆ ನಂಬ್ತೀನಿ, ಸೀರಿಯಸ್ಲಿ ಮಿರಾಕಲ್ ಇದು ಅಂತ. ಸೊ I think lot of
ಹಂಗೆ I think ತುಂಬಾ ಸಲ ನನ್ ವಸ್ತು ಕಳ್ದೋಗ್ಬೇಕಾದ್ರೂ ನಾನ್ ಏನ್ ಹೇಳ್ತೀನಿ ವ್ಯೂವರ್ಸ್ಗೆ ಅಂದ್ರೆ, ಎಷ್ಟೋ ಜನ ಹೇಳಿರ್ತಾರೆ ಏನೋ ಕಳ್ದೋದ್ರೆ ಅಜ್ಜನ ಕರೆ. ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ, ರಾಜೇಶ್, ನನ್ಗೂ ಕೂಡ ಒಬ್ಬೊಬ್ರು ಬಂದ್ಬಿಟ್ಟು ಕೇಳಿರೋದಿದೆ, ಅಲ್ಲ ನಾನ್ ಪ್ರೇ ಮಾಡಿದೀನಿ ಬಟ್ ನಂಗೆ ಸಿಕ್ಕಿಲ್ಲ ಅಂತ. ನಾನ್ ಯಾವತ್ತೂ ಒಂದ್ ಏನ್ ಏನ್ ಹೇಳಕ್ ಇಷ್ಟಪಡ್ತೀನಂತ ಅಂದ್ರೆ, ಒಂದೊಂದ್ಸಲ ಸ್ಲೋ ಇರುತ್ತೆ, ಒಂದೊಂದ್ಸಲ ಫಾಸ್ಟ್ ಇರುತ್ತೆ, ಬಟ್ ಕೊಡೋದಂತೂ ಅವ್ರು ವಾಪಸ್ ಕೊಟ್ಟೆ ಕೊಡ್ತಾರೆ.
ಹೌದು
ಎಷ್ಟೋ ಜನರಿಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಅಜ್ಜನ ಹತ್ರ ಅಂದ್ರೆ, ಇವಾಗ ಕಳ್ದೋಯ್ತಾ ಇವಾಗ್ಲೇ ಬೇಕು ಅಂತ. ಪಾಪ ಅಜ್ಜಗೂ ಟೈಮ್ ಕೊಡ್ಬೇಕಲ್ಲ ನೀವು, ಅವ್ರಿಗೂ ಎಷ್ಟ್ ಜನ ಭಕ್ತಾದಿಗಳು ಇದ್ದಾರೆ. ನಾನ್ ನನ್ ನನ್ ನಮ್ಮಿಬ್ರಿದ ಅಜ್ಜದ ಜೊತೆಗೆ ಹೆಂಗಂದ್ರೆ ನಮ್ಮ ಅಪ್ಪ ತರ. ಲೈಕ್ ಇವಾಗಂತೂ ನನ್ಗೆ ಏನೇ ಪ್ರಾಬ್ಲಮ್ ಆದ್ರೂನು ನಾನು ಅಜ್ಜನ ಹತ್ರ ಹೆಂಗ್ ಮಾತಾಡ್ತೀನಿ ಅಂದ್ರೆ ಒಂದ್ ಮಗು ತರ. ಸೊ ಇವತ್ತಿನವರೆಗೂ ನಾನು koragajja ಕಟ್ಟೆಗೆ ಹೋದ್ರುನು ನಂಗೆ ಅಳು ಅಳ್ಬೇಕು ಅವ್ರ ಜೊತೆ, ನಾನು ಹತ್ಬಿಟ್ಟು ಅವ್ರ ಹತ್ರ ಮಗು ತರಾನೇ ಮಾತಾಡ್ತೀನಿ. ನಾ ಅಂದ್ರೆ ಅಷ್ಟು ಒಂದು ಅಟ್ಯಾಚ್ಮೆಂಟ್ ಇದೆ. ಅಂಡ್ ಎಷ್ಟೋ ಸಲ ಕಳ್ದೋಗಿರ್ಬೇಕಾದ್ರೆ ನಾನೇ ಅನ್ಕೊಂಡಿದ್ದು ಇದೆ, ಇಲ್ಲಿ ನೋಡಿದೀನಿ, ಇಲ್ಲಿ ಇರ್ಲಿಲ್ಲ, ಅದ್ ಹೆಂಗ್ ಬಂತು ವಾಪಸ್.
ಆಮೇಲೆ ಅಜ್ಜ ಆಮೇಲೆ ಅಜ್ಜನ್ಗೆ ಹೆಂಗ್ ಗೊತ್ತಾ, ಕೆಲವ್ರು ಅನ್ಕೊಳ್ಳೋದು ಒಂದ್ ಐನೂರು ಹೇಳ್ಬೇಕು, ಒಂದ್ ಸಾವಿರ ಹೇಳ್ಬೇಕು ಹರಕೆ ಅಂತ.
ನಿಜ, ಎಷ್ಟೋ ಸಲ.
ಅವ್ರು ಹಂಗಲ್ಲ, ಅವ್ರಿಗೆ ನೂರು ಹತ್ತು ರೂಪಾಯಿ
ಇಲ್ಲ,
ಒಂದು ಚಕ್ಲಿ ಕೊಟ್ಟರೆ
ಸಾಕು
ಚಕ್ಲಿ ಅಥವಾ ಒಂದು ಅವರ ಒಂದು ಡ್ರಿಂಕ್, ಅವ್ರಿಗೆ ಡ್ರಿಂಕ್ ಇಷ್ಟ ಅದೊಂದು, ಅಥವಾ ಎಲೆ ಅಡಿಕೆ, ಇದು ಇಷ್ಟೇ ಅಜ್ಜನ್ಗೆ.
ಅಷ್ಟೇ. ಬಟ್ ಜನ ಇತ್ತೀಚೆಗೆ ಏನ್ ಮಾಡ್ತಿದ್ದಾರೆ ಅಂದ್ರೆ they are expecting too much. So ನಾನೇನ್ ಹೇಳೋದು ಅಂದ್ರೆ, ನಿಮ್ ಆಕ್ಚುಲಿ ಹೇಳ್ಬೇಕಾದ್ರೆ ಎಷ್ಟೋ ಜನ ನನ್ನ ಮೂಲಕ ಹೋಗಿದವ್ರಿಗೆ ಒಬ್ಬೊಬ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಇತ್ತು. ಲೈಕ್ ವಾಯ್ಸ್, ಒಬ್ಬೊಬ್ರಿಗೆ ವಾಯ್ಸ್ ಬರ್ತಾ ಇರ್ಲಿಲ್ಲ, ಫ್ಯೂ ಥಿಂಗ್ ಅವ್ರಿಗೆಲ್ಲ ಸಿಕ್ಕಿದೆ. ಸೊ ಯಾಕಂದ್ರೆ ಮೇ ಬಿ ಅವ್ರ ಮನ್ಸಿಂದ ದೇವ್ರನ್ನ ನಂಬಿದ್ದಾರೆ. ಯಾವಾಗ್ಲೂ ನಾವು ಅವರ ಜಾಗಕ್ಕೆ ಹೋಗ್ಬೇಕಾದ್ರೆ ವಿದೌಟ್ ಎಕ್ಸ್ಪೆಕ್ಟೇಷನ್ಸ್ ಹೋಗಿ, ನೀವು ನಿಮ್ಮ ಕಷ್ಟನ ಹಂಚ್ಕೊಳ್ಳಿ. ಅದ್ ಬೇಕೇ ಬೇಕು ಅಂದ್ರೆ ಅವ್ರ ಹತ್ರ ಅವ್ರಿಗೂ ಒಂದು ಆ ಟೈಮ್ ಕೊಡಿ. ಎಷ್ಟೋ ಜನ ತುಂಬಾ ಲೈಕ್ ಹೆಂಗಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಿದ್ದಾರೆ, ಆಮೇಲೆ ಏನೋ ಒಂದ್ ಆಗಿಲ್ವಾ, koragajja ಏನು ಮಾಡಿಲ್ಲ ಅಂತಾರೆ. ಹಂಗ ಅಲ್ವೇ ಅಲ್ಲ,
ಬಟ್ ಅದೇ I mean ನಮ್ಗೆ ಕೊರಗಜ್ಜದು ಚಿಕ್ಕ ವಯಸ್ಸಿಂದ ಗೊತ್ತಿರೋದ್ರಿಂದ ನಮ್ಗೆ ತುಂಬಾ ರೀಲ್ಸ್ ಎಲ್ಲ ನೋಡ್ತಿರ್ತೀವಿ, ಕಮರ್ಷಿಯಲೈಸ್ಡ್ ಮಾಡಿರುವಂಥ ಜಾಗಗಳು ನಮ್ಗೆ ತುಂಬಾ ಬೇಜಾರಾಗುತ್ತೆ.
ಗೊತ್ತಿರೋದ್ರಿಂದ ಅದು ತುಂಬಾ ಬೇಜಾರಾಗುತ್ತೆ ರಾಜೇಶ್,
ಈ ಮೈಸೂರಲ್ಲೇನೋ ಇದೇ ಥರ ಏನೋ ಮಾಡಿ ತೊಂದರೆ ಆಯ್ತಲ್ಲ
because ತೊಂದ್ರೆ ಸಿ because ನಾವೊಂದು ಹೇಳಕ್ ಏನ್ ಇಷ್ಟಪಡೋದು ಗೊತ್ತಾ, ನೀವು ಯಾರ ಜೊತೆನೂ ಮನುಷ್ಯರ ಜೊತೆ ಏನೋ ಒಂದ್ ಕಿತಾಪತಿ ಮಾಡಿ, ಆದ್ರೆ koragajja ಜೊತೆ ಮಾಡ್ಬೇಡಿ.
ತುಂಬಾ ತುಂಬಾ ಬೇಜಾರಾಗುತ್ತೆ.
ಲೈಕ್ ಅವರ ಪವರ್ ಗೊತ್ತಿರೋರ್ಗೆ ಮಾತ್ರ ಗೊತ್ತು. ಯಾವ ರೇಂಜಲ್ಲಿ ತೋರಿಸ್ಬಿಡ್ತಾರ ಅವ್ರಂದ್ರೆ, ಅವರು ಯಾವಾಗ್ಲೂ ಸತ್ಯಪರ ಇರೋರು.
ಶಾನ್
ಅವ್ರಿಗೆ ಇವಾಗ ಸುಳ್ಳು ಹೇಳಿದಾಗ್ಲೂ ಏನೋ ಒಂದು ತೊಂದರೆಯಿಂದ ಇದ್ದು ಸುಳ್ಳು ಹೇಳೋದಕ್ಕೆ ಅವರು, ಅಂದ್ರೆ ಕೆಲವೊಂದು ಇನ್ಸಿಡೆಂಟ್ಸ್ ಇದೆ ಆಗಿರೋದು.
ಆಗಿದೆ.
ಯಾವಂತಂದ್ರೆ ಯಾರೋ ಒಬ್ರು ಏನೋ ಕದ್ಬಿಟ್ಟು ಅವ್ರ ಅಮ್ಮ ಅಂದ್ರೆ
ಅವರ ಹುಂ ಆಕ್ಚುಲಿ ಅವರ ಹುಂಡಿಯಿಂದ, koragajja ಹುಂಡಿಯಿಂದ ಕದ್ದಿರೋದು. ಕದ್ಬಿಟ್ಟು ಕೋಲದ ಟೈಮಲ್ಲಿ ಏನಾಯ್ತು ಅಂದ್ರೆ, ಆ ಕೋಲದ ಟೈಮಲ್ಲಿ ಎಲ್ಲಾರು ಬಂದಿರ್ಬೇಕಾದ್ರೆ ಅವ್ರು ಪ್ರಶ್ನೆ ಮಾಡಿದ್ದಾರೆ, ನೀ ಅಷ್ಟು ಪವರ್ ಇದಲ್ಲ ನಿನ್ಗೆ koragajja, ಯಾರ್ ಕದ್ದಿರೋದು ಅಂತ ನೀನು ನಮ್ಗೆ ಹೇಳ್ಬೇಕು ಇವಾಗ ಊರವ್ರಿಗೆ ಅಂತ. ಅಂಡ್ ಆ ಕದ್ದಿರೋ ವ್ಯಕ್ತಿನೂ ಅಲ್ಲಿದ್ದಾನೆ.
ಇದ್ರು. ಸೊ ಅವಾಗ ಕೇಳ್ದಾಗ ಯಾರು ಹೇಳಿ ಅಂತಂದಾಗ, ನನಗ್ ಗೊತ್ತು ಯಾಕೆ ಅವನು ಕದ್ದಿದ್ದಾನೆ ಅಂತ ನನಗ್ ಗೊತ್ತು, ಸೊ ನಾನು ಅವನ್ನ ಕ್ಷಮಿಸ್ತೀನಿ ಅಂತ ಹೇಳ್ತಾರೆ ಅಂತೆ. ಅದ್ ಅವ್ದು ಹೇಳ್ದಾಗ ಅಲ್ಲೇನ್ ಗೊತ್ತಾಗುತ್ತೆ ಅಂತಂದ್ರೆ, ಅವನು ಅವನ ಅಮ್ಮ ಅಮ್ಮಗೆ
ಹೇಳ್ದಾಗ ಇವನ್ ಆ ಅವ್ನ್ ಬಂದ್ಬಿಟ್ಟು ಕಾಲ್ ಅವ್ನು ನೋಡ್ಕೊಂಡ್ ಬಂದ್ಬಿಟ್ಟು ಕಾ koragajja ಕಾಲಲ್ಲಿ ಬಿಟ್ಟು ಸಾರಿ,
ಕಾಲಿಗೆ ಬಿದ್ದು ನನ್ನ ಕ್ಷಮಿಸಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನಗ್ ಗೊತ್ತು ನಿನ್ನ ಅಮ್ಮನಿಗೆ ಹುಷಾರಿರ್ಲಿಲ್ಲ, ನಿನ್ನ ಅಮ್ಮನ ಏನೋ ಹಾಸ್ಪಿಟಲ್ಗೋಸ್ಕರ ನೀನ್ ತಪ್ಪು ಮಾಡ್ದೆ ಅಂತ, ಆ ಒಂದೇ ಅಮ್ಮ ಅನ್ನೋ ಒಂದೇ ವಿಷಯಕ್ಕೋಸ್ಕರ ನಿನ್ನನ್ನ ಕ್ಷಮಿಸ್ತೀನಿ ನಾನು, ಬಟ್ ಇನ್ನೊಂದ್ಸತಿ ಈ ತರ ತಪ್ಪು ಮಾಡ್ಬೇಡ ಅಂತ ಹೇಳ್ತಾರಂತೆ. ಸೊ ಅಜ್ಜ ಅಂದ್ರೆ ಅರ್ಥ ಮಾಡ್ಕೊಂಡಿರೋರ್ಗೆ ಗೊತ್ತಿರುತ್ತೆ ಅಜ್ಜ ಅಂದ್ರೆ ಅದು ಒಂದ್ಸತಿ ಅವ್ರ ಜೊತೆ ಕನೆಕ್ಷನ್ ಆದ್ರೆ ಇದೆಯಲ್ಲ.
ಅವ್ರ ಅಂಡರ್ಸ್ಟ್ಯಾಂಡಿಂಗ್
ನಾನ್ ನಿಜ ಸುಮಾರು ಸತಿ ಮನೇಲಿದ್ದಾಗ ಮಲ್ಗೆ ಹೂವ ಸ್ಮೆಲ್ ತುಂಬಾ ಬರುತ್ತೆ. ಅಂದ್ರೆ ಯೂಶಲಿ ಹೇಳ್ತಾರೆ ಅಜ್ಜ ಇದ್ದಾರೆ ಅಂದ್ರೆ ಒಂದು ಅವರ ಬೆತ್ತ ಸೌಂಡು, ಗಾಳಿ ಅಥವಾ ಮಲ್ಗೆ ಹೂವ ಸ್ಮೆಲ್ ಬಂದ್ರು ಅಜ್ಜ ಇದ್ದಾರೆ ಅಂತ ತುಂಬಾ ಸತಿ ನನ್ಗೆ ಬಂದಿದೆ.
ನಮ್ಗೆ ತುಂಬಾ ಸಲಿ. ಅಂಡ್ ಅದು ಯಾವಾಗ್ಲೂ ಅಪ್ಪಂದು ಡೆತ್ತಿದು ಡೇ ಇರುತ್ತಲ್ಲ, ನೆಕ್ಸ್ಟ್ ಡೇ ಅಪ್ಪನ ಡೆತ್ ಇದು ಆನಿವರ್ಸರಿ ಅಂದ್ರೆ ಡೆತ್ ಇದು ಪ್ರೀವಿಯಸ್ ಡೇ ನಮ್ಗೆ ಯಾವಾಗ್ಲೂ ಒಂದು ಮಲ್ಲಿಗೆ ಸ್ಮೆಲ್ ಬರುತ್ತೆ. ಸೊ ನಮ್ಗೆ ಯಾವಾಗ್ಲೂ ಕನ್ಫ್ಯೂಷನ್, ಅಪ್ಪ ಬಂದಿದಾರಾ ಅಜ್ಜ ಬಂದಿದಾರಾ ಅಂತ.
ಅಂತ. ಬಟ್
ಬಟ್ ಯಾರೇ ಬಂದ್ರು ನಮ್ ಖುಷಿ, ಸೊ
ನಮ್ ಜೊತೆ ಇದಾರಲ್ಲ ಅಂತ. ಬಟ್ ಎಷ್ಟೋ ಸತಿ ಆ ಫೀಲ್ ಅನ್ಸಿದೆ ನನ್ಗೆ. ಅಂದ್ರೆ ಒಂದು ಅದು ನನ್ಗೆ ಹೇಳ್ಕೊಡಕ್ ಆಗಲ್ಲ, ಬಟ್ ಒಂದ್ ಯಾರೋ ಬಂದ್ ಹಿಂಗೆ ಕೈ ಹಿಡ್ ಹಿಡ್ದು ಇದೀನಿ ಅಂತ. ಸೊ ಅದಕ್ಕೆ ನನ್ಗೆ ಇವಾಗ ಏನಾದ್ರೂ ಒಂದು ಕೆಲ್ಸದಲ್ಲೋ ಏನೋ ಒಂದು ಆಗಿಲ್ಲ ಅಂದ್ರೆ ಇದೆಯಲ್ಲ, ಇವಾಗ ನಾನು ಹೆಂಗಾಗಿದ್ದೀನಿ ಅಂದ್ರೆ, ಏ ಅಜ್ಜ ಏನೋ ಪ್ರಿಪೇರ್ ಮಾಡ್ತಿದ್ದಾರೆ, ಅಜ್ಜ ಇದು ಮಾಡಿ ಮಾಡಿದ್ದಾರೆ ಅಂದ್ರೆ ಏನೋ ಒಂದು ಒಳ್ಳೇದಕ್ಕೆ ಮಾಡಿರ್ತಾರೆ, ಆ ಕೆಲಸ ಹೋಯ್ತಂದ್ರೆ ಪರವಾಗಿಲ್ಲ.
ಸೊ ಅಂಡ್ ಅಂಡ್ ಇನ್ನೊಂದು ನನಗೆ ಲೈಕ್ ಯಾರು ಕೊರಗಜ್ಜನ ನಂಬ್ತಾರ ಅವ್ರಿಗೊಂದು ಏನ್ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೂರು ಸಮಸ್ಯೆಗಳಿರ್ಬೋದು, ಅದ್ರಲ್ಲಿ ತೊಂಬತ್ತೊಂಬತ್ತೊಂಬತ್ತು ಸಮಸ್ಯೆಗಳನ್ನ ಗ್ಯಾರಂಟಿ ಅವರು ನಿಮ್ ಕೈ ಬಿಡಲ್ಲ. ಒಂದೆರಡು ಹಂಗೆ ಮಾಡಿದ್ರೆ ಅವ್ರನ್ನ ಬೈಕೋಬೇಡಿ ಅಷ್ಟೆ. ಇದೊಂದು ನನ್ಗೆ ಹೇಳ್ಬೇಕು. ಯಾಕಂದ್ರೆ ಎಷ್ಟೋ ಜನ ನನ್ಗೇನೆ ಬಂದ್ಬಿಟ್ಟು ಹೇಳಿದ್ದಾರೆ, ಇಲ್ಲ ನಾನು ಹೋದಲ್ಲ ಆಗಿಲ್ಲ, ನಂಗೆ ಟೈಮ್ ಕೊಡಿ.
ಸಿ ಅದನ್ನು koragajja ಟೆಸ್ಟ್ ಮಾಡ್ತಿರ್ಬೋದು, ಎಷ್ಟು ನೀವು ನನ್ನ ಹತ್ರ ನಿಯತ್ತಾಗಿದ್ದೀರಾ ನೋಡೋಣ ಅಂತ ಅಲ್ವಾ? I mean
ಅಲ್ಲ, ಮಂಗಳೂರು ಕಡೆ ಈಗ koragajja ನಂಬೋರು ಹೇಗೆ ಅಂದರೆ, ಏನೇನು ಕಳ್ತನ ಆಯ್ತಾ, ಏನಾನ ಕಾಣೆ ಆಯ್ತಾ, ತಲೆ ಕೆಡಿಸ್ಕೊಳ್ಳಲ್ಲ, ಕೊರಗಜ್ಜನ ಪ್ರೇ ಮಾಡ್ತಾರೆ, ಆ ಬರುತ್ತೆ.
ಹ್ಮ್
ಅಷ್ಟೇ ಅಷ್ಟೇ.
ಅಂಡ್ ಇವಾಗ ಬರೀ ಅದಲ್ಲ ರಾಜೇಶ್, ಎಷ್ಟೋ ಜನ ಅವರ ಮನೇಲಿ ಅವ್ರಿಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ರೆ, ಅವರ ಮನೇಲಿ ಅವ್ರಿಗೆ ಏನೋ ಹೆಲ್ತ್ ಇಶ್ಯೂಸ್ ಇದ್ರೆ ಆ ವಿಷಯಕ್ಕೂ ಅವರು ಅಜ್ಜನ ಹತ್ರ ಹೋಗ್ಬಿಟ್ಟು ಬೇಡೋದು ಇದೆ ಇವಾಗ. ಸೊ ಹೆಂಗಾಗಿದೆ ಅಂದ್ರೆ ಅಷ್ಟು ದೇವ್ರಿದು ಪವರ್ ಜನಗಳಿಗೆ ಗೊತ್ತಾಗ್ತಾ
ಸಿ ಅದು ಇನ್ನೊಂದೇನಂದ್ರೆ ಪವರ್ ಗೊತ್ತಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನಮ್ಗೆ ಕುತ್ತಾರ್ಗೆ ಎಲ್ಲೆಲ್ಲಿಂದ ಜನ ಬರ್ತಾ ಇದ್ದಾರೆ, ಲೈಕ್ ಸಿಕ್ಕಾಪಟ್ಟೆ ನಮ್ಮ ಇಂಡಸ್ಟ್ರಿಯಿಂದ ಪ್ರತಿಯೊಬ್ರು ಬಂದಿದ್ದಾರೆ, ಪ್ರತಿಯೊಬ್ರು ಬಂದಿದ್ದಾರೆ, ಮತ್ತೆ ಮತ್ತೆ ಬರ್ತಾರೆ. ಯಾಕೆ ಬರ್ತಾರೆ? Because ಅವ್ರಿಗೆ ಆ ಅನ್ಸಿದೆ. ಆ್ಯಂಡ್ ಒಂದ್ಸತಿ ಬಂದು ನೀವೇನೋ ಕೇಳ್ಬಿಟ್ಟು ಅಜ್ಜ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ ಕೊಡಲ್ಲ ಅಂತ ಅಲ್ಲ, ಮೇ ಬಿ ಅವರು ಟೆಸ್ಟ್ ಮಾಡೋದು ಎಷ್ಟು ಇರ್ತಾರೆ ಇವರು.
ಅಲ್ವೇ ಅಲ್ಲ. ಈ ನೋಡೋಣ ಎಷ್ಟ್ ನಂಬಿಕೆ.
ಆ್ಯಂಡ್ ಅವರು ಅಜ್ಜ ಹೇಳ್ತೀನಿ, ಅಜ್ಜ ಒಂದೊಂದ್ಸತಿ ಏನ್ ಮಾಡ್ತಾರೆ ಗೊತ್ತಾ, ನಾವು ಹರಕೆ ಹಾಕಿರ್ತೀವಿ ಅನ್ಕೊಳ್ಳಿ ರಾಜೇಶ್, ಏನೋ ಒಂದ್ ಕಳ್ದೋಗಿದೆ, ಹರಕೆ ಹಾಕಿ ಮರ್ತ್ ಬಿಟ್ಟಿದೀವಿ, ಮತ್ತೆ ಏನೋ ಕಳ್ದಾಕ್ಸ್ತಾರೆ.
ಮತ್ತೆ ಏನೋ ಹಾಕ್ತಾರೆ ನಾ
ನಾನ್ ಆಮೇಲೆ ಓ ಅಜ್ಜ ಮರ್ತಿದ್ದೆ, ಸಾರಿ, ನೆನ್ಪ್ ಮಾಡ್ತಿದ್ದೀರಾ ಗೊತ್ತಾಯ್ತು, ಓಕೆ ಸಾರಿ ಮಾಡ್ತೀನಿ ಕೊಡ್ತೀನಿ ಬರ್ತೀನಿ ಅಂತ.
ಬಟ್ ಯಾವತ್ತು
ಬಟ್ ಅದು ಒಂದಿದೆ ಅಜ್ಜದು. ಸೊ ಯಾರಾದ್ರೂ ಹರಕೆ ಎಲ್ಲ ಹಾಕಿದ್ರೆ ನೆನ್ಪಿಟ್ಕೊಳ್ಳಿ, ಹಾಕಿ ಹೋಗ್ಬಿಟ್ಟು ಅವ್ರಿಗೆ ಅವರು ಮತ್ತೆ ಕ ಏನಾದ್ರು ಅದು ನನ್ಗೆ ಆಗಿದೆ, ನಾನೇ ಏನೋ ಅಜ್ಜಂಗೆ ಹಾಕಿಲ್ಲ ಅನ್ಸುತ್ತೆ, ಯಾವುದೋ ಒಂದು ಹರಕೆ ಪೆಂಡಿಂಗ್ ಇದೆ ಅನ್ಸುತ್ತೆ, ಓ ಅಂತ ಆಗುತ್ತೆ.
ಆಕ್ಚುಲಿ
ಬಟ್ ಯಾ ಈ ಥರನೇ koragajja ಕತೆಗಳನ್ನು ಹೇಳ್ತಿದ್ದಾಗ ಒಂದು ನೆನಪಾಯ್ತು ನನಗೆ. ಸೊ ರೀಸೆಂಟಾಗಿ ಒಂದು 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 ವರ್ಷ ಒಂದು ಆರು ತಿಂಗಳು ಮುಂಚೆ ನಾನೊಂದು ಇಂಟರ್ವ್ಯೂ ಕೊಟ್ಟಿದ್ದೆ ಇನ್ನೊಂದು ಚಾನೆಲ್ಗೆ. ಅಲ್ಲಿ ಅವರು koragajja ಬಗ್ಗೆ ಕೇಳಿದ್ರು, ನಮ್ಮ ಫ್ಯಾಮಿಲಿದು ಕುತ್ತಾರ್ ಬಗ್ಗೆ ಎಲ್ಲ ಕೇಳಿದ್ರು. ನಾನೆಲ್ಲ ಡೀಟೇಲ್ಸ್ ಹೇಳಿದ್ದೆ.
ಕನ್ನಡ ತುಳು.
ಕನ್ನಡ.
ಓಕೆ.
ಸೊ ನಾನು ಕರೆಕ್ಟಾಗಿ ಹೇಳಿರಲಿಲ್ಲ ಎಲ್ಲಿ ಎತ್ತ ಅಂತ. ಕುತ್ತಾರ್ ನಾ ನಿಮ್ಮದೇ ಅಲ್ವಾ ಅಂತ ಅವ್ರು ಕೇಳಿದ್ರು ಚಾನಲ್ ಅವರು. ಹೌದು ನಂದೇ ಅದು, ನಮ್ಮ I mean ನಮ್ಮ ಫ್ಯಾಮಿಲಿದೆ ಅಂತ ಹೇಳಿದ್ದೆ. ಆ ವಿಡಿಯೋ ತುಂಬ ವೈರಲ್ ಆಗಿತ್ತು, ಅಂದರೆ ತುಂಬ ಜನರಿಗೆ ರೀಚ್ ಆಗಿತ್ತು. ಅದೆಷ್ಟು ಕನೆಕ್ಟೆಡ್ ಅಂತ ಅಂದರೆ, ನೀವು ಹೇಳಿದ್ರಿ ಗೊತ್ತಾ ಪೊಳಲಿ ಟೆಂಪಲ್ಗೆ ನಿಮ್ಗೆ ಇದು ಬಂತು ನೀವು ಹೋದ್ರಿ ಅಂತ. ಸೊ ಆ ಥರನೇ ಅಜ್ಜ ಒಂದೊಂದು ಸತಿ ಕರೆಸ್ತಾರೆ ಅನ್ನೋದಕ್ಕೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ನಾವು ಮೈಸೂರಿಗೆ ಒಂದು ಮದುವೆಗೆ ಹೋಗಿದ್ವಿ. ಮದುವೆಗೆ ಹೋದ್ಮೇಲೆ ನಾವು ಚಾಮುಂಡಿ ಅಮ್ಮ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಬಟ್ ಅವತ್ತು ಏನಾಯಿತು, ನನಗೆ ಪೀರಿಯಡ್ಸ್ ಆಗಿತ್ತು, ನನಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇವಳಿಗೆ ಅಂದೆ ನೀನು ಹೋಗೋ ಅಂತ. ಆಮೇಲೆ ತಲೆಗೆ ಬಂತು, ಇವಾಗ ಅಲ್ಲಿ ಹೋದರೆ ಫ್ಯಾನ್ಸ್ ಇವಾಗ ಆಬ್ವಿಯಸ್ಲಿ ಅವಳನ್ನ ನೋಡಿದ್ರೆ ನನ್ನನ್ನು ಕೇಳ್ತಾರೆ, ನಾನು ಇಲ್ಲಿ ಇಳಿದು ಫೋಟೋಸ್ ಕೊಡಬೇಕಾಗುತ್ತೆ, ನಮ್ಗೆ ಅದು ಮನ್ಸು ಒಪ್ಪಲ್ಲ ಇಲ್ಲ ಅಂದರೆ. ಬಟ್ ಟೆಂಪಲ್ ಮುಂದೆ ಅದು ಸರಿ ಆಗುತ್ತಾ ಹೇಗೆ ಅಂತೇಳಿ ನಾನಂದರೆ ಆಯಿತು ಇಬ್ಬರು ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ಕೊಂಡೇ ಬರೋಣ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಡ್ರೈವರ್ ಹತ್ರ ಅಂದ್ವಿ ಈ left left photos ತೆಗಿಯೋಣ, ಈ ಲೆಫ್ಟ್ ರೂಟ್ ತೊಗೊಳ್ಳಿ, ಯೂ ಟರ್ನ್ ಮಾಡ್ಕೊಂಡು ಹಂಗೆ ಅಲ್ಲಲ್ಲಿ ಏನು ನೋಡೋಣ ಏನು ಈ ರೋಡು ಅಂತ ಹೇಳ್ಬಿಟ್ಟು ಹೋದ್ವಿ.
ಬರೋಣ. photos photos
ಹೋಗಿದ ತಕ್ಷಣ ಅಲ್ಲೊಂದು ಟೆಂಪಲ್ ಇತ್ತು. ಆ ಟೆಂಪಲ್ ಏನು ಗುಡಿ ಥರ ಇತ್ತು.
ಚಿಕ್ಕ ಗುಡಿ ಇತ್ತು.
ಟೆಂಪಲ್ ಏನಪ್ಪ ಇದು ತುಂಬ ಚೆನ್ನಾಗಿ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಇವಳಂದರು ನಾನು ಹೋಗಿ ಹೆಂಗಾದ್ರೂ ಅಲ್ಲಿ ಮೇಲೆ ಹೋಗೋಕ್ಕಾಗಲ್ಲ ಇದಕ್ಕೆ ಹೋಗ್ತೀನಿ ಅಂತ. ಅಲ್ಲಿ ನೋಡಿದ್ರೆ ಇದು ಚಾಮುಂಡಿ ಅಮ್ಮದು ತ್ರಿಶೂಲ ಮತ್ತು ಪಾದ ಅಲ್ಲಿ ಆ ಟೆಂಪಲ್ ಒಳಗಡೆ.
ಅದು ಆ, ಗಡ್ಡಿ ಚಾಮುಂಡಿ.
ತ್ರಿಶೂಲನೋ ಇಲ್ಲ ನನಗದು ನೆನಪಿಲ್ಲ, ನನಗೆ ತಪ್ಪಾಗಿ ಹೇಳಿ
ಹೌದು, ಅವ್ರದ್ದು ತ್ರಿಶೂಲ, ಆಮೇಲೆ ಅವ್ರ ಪಾದ. ಸೊ ಅದು ಎರಡು ಇತ್ತು.
ಅದು ಇತ್ತು. ಇವರು ಇವ್ರಿಗೆ ಇವ್ರು ಅಂದರು ನಾನು ಹೋಗಿ ಪ್ರೇ ಮಾಡ್ಕೊ
ನಾನಂದೆ ಮೇ ಬಿ ಮೇ ಬಿ ಚಾಮುಂಡಿ ಅಮ್ಮನೇ ಕರ್ಸಿದ್ದು ನನ್ನ ನಮ್ಮನ್ನ ಇಲ್ಲಿಗೆ ಅಂತ, because ಆ ರೋಡ್ಗೆ ಹೋಗಕ್ಕೆ ಇಲ್ಲ.
ಇಲ್ಲಿ. ಆಮೇಲೆ ಇವ್ರು ಹೋದರು, ಇವ್ರು ಹೋಗಿ ಇವ್ರು ಪ್ರೇಯರ್ ಮಾಡ್ತಿದ್ದಾರೆ.
ಸರಿ, ನಾನು ಹೋದೆ.
ನಾನು ಹಿಂದೆ ಸೀಟಲ್ಲಿ ಕೂತು ನಾನು ವಿಂಡೋ ಡೌನ್ ಮಾಡಿ ಚೇತು ಅಸಿಸ್ಟೆಂಟ್ ಕರೆದ್ಬಿಟ್ಟು ಫೋನ್ ಕೊಟ್ಟೆ, ಒಂದು ಫುಲ್ ವೀಡಿಯೋ ತೆಗಿ ತೆಗೀರಿ ಚೇತು ಇದ್ರದ್ದು ನಾನು ನೋಡಬೇಕು, ಬರಲ್ಲ ಏನಿಲ್ಲ ಅದಕ್ಕೆ ಓಕೆ ಮ್ಯಾಮ್ ಅಂತಂದು.
ಆ್ಯಂಡ್ ಏನು ವೆಹಿಕಲ್ಸ್ ಬರಲ್ಲ ಅಲ್ಲಿ.
ಆ ಗ್ಯಾಪಲ್ಲಿ ಒಬ್ಬರು ಅಂಕಲಲ್ಲಿ ಎಕ್ಸಸೈಸ್ ಮಾಡ್ತಾ ಇದ್ದಾರೆ.
ಆ, ಅದು ಏನು ಗೊತ್ತಾ, ಆ ಪ್ಲೇಸಲ್ಲಿ ಎಕ್ಸಸೈಸ್ ಮಾಡಿ ಮಾಡಕ್ಕೇನೆ, I mean
ಎಸ್, ನಾವು ಅನ್ಕೋತಿದ್ವಿ ಇವ್ರು ಇಲ್ಲೇ ಎಲ್ಲ ಎಕ್ಸಸೈಸ್ ಮಾಡ್ತಿದ್ದಾರೆ, ಇದು ಎಂತ ಇದು ಜಾಗ ಅಂತ ನಾವು ಎಕ್ಸಸೈಸ್ ಮಾಡ್ತಿದ್ದಾರೆ. ಅವರು ನೋಡಿದ ತಕ್ಷಣ ನನ್ನ ಹಿಂಗೆ ನೋಡಿ ಹಿಂಗೆ ನೋಡಿದರು. ನೋಡಿಬಿಟ್ಟು ಅವ್ರನ್ನ ಚೇತುನ ಕರೆದ್ಬಿಟ್ಟು ಕೇಳಿದ್ರು, ಅವ್ರು ಮ್ಯಾಮು ಇದು ಅಂತ ಕೇಳಿದ್ರು. ಅಂದರೆ ಏನೋ ಕೇಳಿದ್ರು, ಅದು ನಂಗೆ ನೆನಪಿಲ್ಲ ಕರೆಕ್ಟಾಗಿ. ಅಷ್ಟೊತ್ತಿಗೆ ಅವ್ನು ಬಂದು ನಂಗೆ ಹೇಳ್ದ ಹಿಂಗೆ ಹಿಂಗೆ ಏನೋ ಕೇಳ್ತೆ. ಆಮೇಲೆ ಅವ್ರು ಅಂಕಲ್ ಬಂದರು ಮುಂದೆ ಬಂದುಬಿಟ್ಟು ಅಂದರು, ನಾನು ನಿನ್ನೆ ತಾನೇ ನಿಮ್ಮ ವೀಡಿಯೋ ನೋಡಿದೆ, ನೀವು koragajja ಬಗ್ಗೆ ಅದು ಇದು ಹೇಳಿದಿರಲ್ಲ, ನನಗೆ ದೇ ಚಾಮುಂಡಿ ಅಮ್ಮನೇ ನಿಮ್ಮ ಮನೇಲಿ ಕರೆಸಿದ್ರು, ಯಾಕಂದರೆ ನನಗೆ ನಿಜ ಅಲ್ಲಿ ಹೋಗೋಕ್ಕೆ ಬೇಕಿತ್ತು, ನನಗೆ ಎಷ್ಟು ಹುಡುಕಿದೆ ಎಲ್ಲಿ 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 ನಾನು ಹೋಗಬೇಕು ಅಂದರೆ ನನಗೆ ಅಡ್ರೆಸ್ಸು, ನೀವು ಅಡ್ರೆಸ್ಸು ಹೇಳಿಲ್ಲ ಅಲ್ಲಿ ವೀಡಿಯೋದಲ್ಲಿ ಅಂತ ಅಂದರು.
ಎಷ್ಟು ಫೈಂಡ್ ಔಟ್ ಮಾಡಿದ್ರು ನಂಗೆ ಗೊತ್ತಾಗ್ತಿಲ್ಲ ಹಿಂಗೆ.
ನಾನಂದೆ ಹೌದಾ ಸರ್ ಅಂತ. ನೋಡಿ ಚಾಮುಂಡಿ ಅಮ್ಮನೇ ನನಗೆ ಇಲ್ಲಿ ಕರೆದು ಪ್ಲೀಸ್ ಕೊಡಿ ಅಂದರು. ನಾನು ಅವ್ರಿಗೆ ಲೊಕೇಶನು ಅಡ್ರೆಸ್ಸು ಎಲ್ಲ ಕೊಟ್ಟೆ ನೋಡಿರೋದು.
ಅದು ಅವ್ರು ಏನು ಗೊತ್ತಾ, ಪ್ರೀವಿಯಸ್ ಡೇ ನೋಡಿರೋದಂತೆ.
ಸೊ ಅವಾಗ ಅವ್ರು ಅಂದರು, ನಾನು ನನ್ನ koragajja ಕರೆಸ್ತೆ. ನಾನಂದೆ ಸರ್ ನಿಮ್ಗೆ ಇಷ್ಟೊಂದು ಆಯಿತು ಅಂದರೆ ನೀವು ದಯವಿಟ್ಟು ಹೋಗಿ, ಅಜ್ಜ ನಿಮ್ಮನ್ನು ಕರಿತಾ ಇದ್ದಾರೆ ಅಂತ. ಇಲ್ಲ ನಿಮ್ಮನ್ನು ಚಾಮುಂಡಿ ಅಮ್ಮನೇ ಕರೆಸಿರೋದು ಇಲ್ಲಿ ಅಂತ ಅಂದರು. ಸೊ ಅದು ಒಂದೊಂದು ಮಿರಾಕಲ್ಸ್ ಇದೆಯಲ್ಲ ನೋಡಿ, ಅಲ್ಲಿ ನಾವು ಹೋಗೋದು
ಆ್ಯಂಡ್ ನೋಡಿ, ಅವ್ರಿಗೆ ಅವ್ರಿಗೆ ಇದು ಇದಿತ್ತು ಏನಂದರೆ ನಂಗೆ ಹೋಗಲೇಬೇಕು, ಬಟ್ ನನಗೆ ದಾರಿ ತೋ ಲೈಕ್ ದಾರಿ ಹೆಂಗೆ ಹೋಗೋದು ಗೊತ್ತಾಗ್ತಿಲ್ಲ.
ಬೇಕು, ದಾರಿ ಗೊತ್ತಿಲ್ಲ. ಸೊ ನಮ್ಮ ಮೂಲಕ ಆ ದಾರಿನ ಅವ್ರು ತೋರಿಸಿದ್ರಲ್ಲ ಅಜ್ಜ, ಅದೂ ಒಂದು ಮ್ಯಾಟರ್ ಆಗುತ್ತೆ.
ಸೊ
ಒಂದೊಂದು ಸತಿ ಏನೋ ಒಂದು ಆಗಿಲ್ಲ ಅಂದರೆ ಅಜ್ಜ ಅಜ್ಜನ ಹತ್ರ ಕೇಳಿದಾಗ ಏನೋ ಒಂದು ಕಾರಣ ಇರುತ್ತೆ.
ಅಥವಾ.
ಅಥವಾ ತುಂಬ ಲೇಟಾಗಿ ನೀವು ಅವ್ರ ಹತ್ರ ಹೋಗಿರ್ತೀರ ಅಂತ.
ಫಾರ್ ಶೂರ್.
ನಾನು ಲೇಟಾಗಿ ಅಂದರೆ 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 ಅಜ್ಜನ್ಗೆ ಅದು ಮೇ ಬಿ ಮಾಡೋಕ್ಕೆ ಆಗದೆ ಇರೋದು
ಲೇಟಾಗಿ ಅಂತ ನಾನು ಹೇಳೋದ್ಕಿಂತನೂ I think I think ನಾನು ಲೇಟಾಗಿ ಹೇಳೋಕ್ಕಿಂತ ಅದೇ ಅದೇ ಅವು ಏನೋ ಒಂದು ಕಾರಣ ಇರುತ್ತೆ.
ಕಾರಣ ಇರುತ್ತೆ ಗ್ಯಾರಂಟಿ.
ಸೊ ನನಗೆ ಸಿಕ್ಕಾಪಟ್ಟೆ ಅದು ಅನುಭವ ಆಗಿದೆ. ಯಾವ ವಿಷಯದಲ್ಲಿ ಅಂದರೆ, ಇವಾಗ ಸಿನಿಮಾಗಳ ವಿಷಯದಲ್ಲಾಗಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ವಿಷಯದಲ್ಲಾಗಲಿ, ನಾನು ಯಾಕಪ್ಪ ಇದು ಸಿಕ್ಕಿಲ್ಲ ನನಗೆ, ಯಾಕಪ್ಪ ಸಿಕ್ಕಿಲ್ಲ ನನಗೆ ಅಂತ ಬೇಜಾರು ಪಟ್ಕೋತಿದ್ದೆ ಮುಂಚೆ. ಬಟ್ ಯಾರಾದರೂ ಆ ಟೀಮಿಂದ ಕಾಲ್ ಮಾಡೋರು ನನಗೆ, ಅಥವಾ ಯಾವುದೋ ಒಂದು ಇವೆಂಟಿಂದ ನೀವು ಬರ್ದೇ ಇದ್ದಿದ್ದೆ ಒಳ್ಳೇದಾಯಿತು, ಇಲ್ಲಿ ಹಿಂಗಾಯ್ತು ಹಂಗಾಯ್ತು ಅಂದರೆ ಟಕ್ ಅಂತ ನನಗೆ ನೆನಪಾಗೋದು ಅಜ್ಜನೇ ಇದು ಮಾಡಿರೋದು ಹಂಗಿದೆ.
ಹಾಂ, ಆ್ಯಂಡ್ ತುಂಬ ಸಲ ಹಂಗಾಗಿದೆ ನಮ್ಮಿಬ್ಬರಿಗೆ.
ಸೊ ಅವಾಗಿಂದ ನಾನು ಅಂಡರ್ಸ್ಟ್ಯಾಂಡ್ ಮಾಡಿದೆ, ಏನೇ ಆದ್ರೂ ಅಜ್ಜ ಇದ್ದಾರೆ, ಒಳ್ಳೇದಕ್ಕೆ ಮಾಡ್ತಾರೆ.
ಆ್ಯಂಡ್ ಏನಾದರೂ ಒಂದು ಸೈನ್ ಕೊಟ್ಟರೆ ಹೋಗಬಾರ್ದು ಅಂದರೆ ನಾವು ಫೋರ್ಸಿಬ್ಲಿ ಹೋಗ್ತೀವಲ್ಲ, ಏನಾದರೂ ಆಗುತ್ತೆ, ಏನಾದರೂ ಆಗುತ್ತೆ.
<laughs>
ಸೊ ಈ ಅದಕ್ಕೆ ಇತ್ತೀಚೆಗೆ ನಾವು ಒಂದು ಸ್ವಲ್ಪ
ಕಾಶಿಯಸ್ ಆಗಿದ್ದೀವಿ ಅದರ ವಿಷಯದಲ್ಲಿ.
ನನ್ನ ಫ್ರೆಂಡ್ ಒಬ್ರು ಲಾಯರ್ ಅವರು. ಸೊ ಅವರು ಈಗ ಅಂದರೆ ಪ್ರಾಕ್ಟೀಸ್ ಮಾಡಿ ಈಗ ಇದು ಮಾಡ್ತಾರೆ.
ಓಕೆ.
ಲೈಕ್ ಅವ್ರದ್ದು ಏನೋ ಒಂದು ದೊಡ್ಡ ಪ್ರಾಬ್ಲಮ್ ಇತ್ತು,
ಹ್ಞೂ
ಹ್ಞೂ ಹ್ಞೂ
ಅಂದರೆ ತುಂಬ ವರ್ಷದ ಬಗೆಹರಿತಾರೆ ಏನೋ ಒಂದು ಸಮಸ್ಯೆ ಇತ್ತು. ಯಾರೋ ಹಿಂಗೆ ಹೇಳಿದಾರೆ ಕೊರಗಜ್ಜನ ಬಗ್ಗೆ. ಒಂದು ಸರಿ ಹೋಗಿ ಧರ್ಮಸ್ಥಳಕ್ಕೆ ಹೋಗಿದ್ರಂತೆ, ಆಮೇಲೆ ಸೂರ್ಯಗ್ರಾಮಕ್ಕೆ ಹೋಗಿ ಅಲ್ಲಿಗೆ ಹೋಗಿ ಒಂದು ಸರಿ ಅನ್ಕೊಂಬಂದಿರೋದು, ಇಮ್ಮಿಡಿಯೇಟ್ಲಿ ಅವ್ರ ಕೆಲಸ ಆಗೋಗಿದೆ.
ಹ್ಞೂ
ಇವತ್ತು ಟಿಲ್ ಟುಡೇ ನಾನು ಈ ಘಟನೆ ನಡೆದು ಆಲ್ಮೋಸ್ಟ್ ಒಂದು ಮೂರು ವರ್ಷ ಆಗಿದೆ.
ಹ್ಞೂ
ಪ್ರತಿ ವಾರ ವಿತೌಟ್ ಫೇಲ್ ಪ್ರತಿ ಶನಿವಾರ ಅವ್ರು ಕುತ್ತಾರಿಗೆ ಹೋಗ್ತಾರೆ.
ವಾವ್,
Oh my God, wow,
ಇವತ್ತಿಗೂ ಈಗಲೂ ಈಗ
ಸೂಪರ್.
amazing
ಅವ್ರ ಪಾಡ್ಕಾಸ್ಟ್ ನೋಡ್ತಿದ್ರೆ ಅವ್ರಿಗೆ ಗೊತ್ತಾಗತ್ತೆ.
ಅಮೇಝಿಂಗ್ ಅಮೇಝಿಂಗ್. ನಿಜ ಸಿ ಅದೇ ಭಕ್ತಿ ಅಂತ ಹೇಳೋದು.
ಆ್ಯಕ್ಚುಲಿ ಹೌದು,
ನಾವು ಏನೋ ಒಂದು ಆಗಿಲ್ಲ ಅಂತ ಅವ್ರನ್ನ ಬಿಡ್ತೀವಲ್ಲ, ನಾನು ಅದೇ ಇವ್ರು ಅವ್ರು ಹೇಳಿದ್ರು ಅಶ್ವಿತಿ ಅವ್ರು ಆವಾಗಲೇ, ನಾನು ಅದನ್ನೇ ಆ್ಯಡ್ ಆನ್ ಮಾಡ್ತೀನಿ. ನಂಬೋದು, ನಂಬಿಕೆ ಅನ್ನೋದು ಇವಾಗ ನಾವು ಗಣೇಶ ಆಗಲಿ ಅಥವಾ ನಾವು ಬೇರೆ ಬೇರೆ ದೇ ಸಾಯಿಬಾಬಾ ದೇವರು ಎಲ್ಲ ಟೈಮ್ ಅವ್ರು ಎಲ್ಲದೂ ಕೊಡ್ತಾರೆ ಅಂತ ಅಲ್ಲ ಅಲ್ವಾ, ಏನೋ ಒಂದು ಇರುತ್ತೆ ಅದು.
ಸಾಯಿಬಾಬಾ.
ನಾನು ಅದನ್ನು ನಂಬೋದು ರಾಜೇಶ್. ಅಂದರೆ ದೇವರು ಏನೋ ಒಂದು ನಮಗೆ ಕೊಟ್ಟು ಕೊಡಲ್ಲ ಅಂತಂದರೆ ಅದರಲ್ಲಿ ಅವರು ಏನೋ ನಮ್ಮ ನಮ್ಮ ಜೊತೆ ಇದ್ದಾರೆ, ಅದು ನಮಗೇನೋ ಕೆಟ್ಟದಾಗಬಾರ್ದು ಅಂತಲೇ ಅವ್ರು ಮಾಡಿರ್ತಾರೆ.
ಕರೆಕ್ಟ್
ಆ ಥರ ತಗೊಂಡಾಗ ನಾವು ಲೈಫ್ನ ಬೇರೆ ರೀತಿ ನೋಡ್ತೀವಿ. ಯಾವಾಗ ನಾವು ಏನು ದೇವ್ರೆ ನೀವು ಕೊಟ್ಟೆ ಕೊಡಬೇಕು, ನಾನು ಕೊಟ್ಟು ನಾನು ಕೊಡ್ತೀರಾ ಅಂತ ಇಷ್ಟೊಂದೆಲ್ಲ ಮಾಡಿದೆ, ನೀವೇನು ಮಾಡಿಲ್ಲ ಅಂದಾಗ ನಾವು ದೇವ್ರನ್ನ ದೂರ ಹಾಕ್ದಂಗೆ.
ದೂರ.
ಸೊ I think ನಾವು ಒಂದ್ಸತಿ ದೇವ್ರನ್ನ ನಂಬಿ ಅವ್ರು ನಮ್ಮ ಜೊತೆ ಇದ್ದಾರೆ ಅಂದರೆ ಅದು ಏನೋ ಕೆಲಸ ಆಗಿಲ್ಲ ಅಂದರೂ ಅವ್ರು ನಮಗೋಸ್ಕರನೇ ಮಾಡಿರ್ತಾರೆ, ಏನೋ ಒಂದು ಬೆಟರ್ಗೋಸ್ಕರ ಮಾಡಿರ್ತಾರೆ ಅಂತ.
ವಿನಯ್ ಗುರುಜಿ ನಮ್ಮ ಪಾಡ್ಕಾಸ್ಟಲ್ಲಿ ಒಂದು ಬ್ಯೂಟಿಫುಲ್ ಮಾತು ಹೇಳಿದ್ರು, ದೇವ್ರ ಹತ್ರ ಹೋದಾಗ ನೀನು ಸರೆಂಡರ್ ಆಗಬೇಕು ಅವನಿಗೆ.
ಕರೆಕ್ಟ್.
ನೀನು ಭಕ್ತಿ ತೋರಿಸ್ದಂಗೆ ನಾಟಕ ಮಾಡಿದ್ರೆ ಅವನು ಕೂಡ ಕೊಟ್ಟಂಗೆ ನಾಟಕ ಮಾಡ್ತಾನೆ ಅಷ್ಟೇ.
ಅಷ್ಟೇ ಅಷ್ಟೇ.
Yes yes
ಇನ್ನೊಂದು ನನ್ನ ಹೇಳೋದು, ನಾನು ನಾನು ಫಾಲೋ ಮಾಡೋದಿದು, ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಈ ಕಾಲಿದೊಂದು ಕೇಳಿದೆ ಅಂತ ಹೇಳಿದೆ ಗೊತ್ತಾ, ಅದು ಬಿಟ್ಟು ನಾನು ದೇವ್ರಿಗೆ ಯಾವಾಗಲೂ ಕೈ ಮುಗಿದು, ದೇವ್ರೆ ನನಗೆ ಏನೇನು ಕೊಟ್ಟಿದ್ದೀರಾ ನೀವು, ನನಗೆ ಅಷ್ಟು ಅಷ್ಟೇ ಖುಷಿ, thank you. ಇನ್ನೇನು ಕೊಡೋಕ್ಕೆ ಬೇಕು ನೀವು ಕೊಡಿ, ಅದು ನಿಮ್ಮ ಇಚ್ಛೆ, But thank you ನನಗಿಷ್ಟು ಕೊಟ್ರಲ್ಲ ಅಷ್ಟೇ, ಇಷ್ಟೇ ಕೇಳೋದು ನಾನು, ಬೇರೆ ಏನೂ ಕೇಳಲ್ಲ, ಇದು ಕೊಡಿ ಅದು ಕೊಡಿ ಇದು ಮಾಡಿ ಅಂತ.
correct. ಆ್ಯಂಡ್ ಅಜ್ಜ ವಿಷಯದಲ್ಲಿ ಲೈಕ್ ಹೆಂಗಂದ್ರೆ ಒಬ್ಬೊಬ್ಬರಿಗೆ ತುಂಬ ಲೀನಿಯನ್ಸಿ ಇರುತ್ತೆ, ಅಜ್ಜ ಮಾಡೇ ಮಾಡ್ತಾರೆ. ಸೊ ಬಟ್ ಅದಕ್ಕೆ ಅವ್ರ ಎಕ್ಸ್ಪೆಕ್ಟೇಷನ್ಸು ಇಡ್ತಾರೆ, ಅದರಲ್ಲಿ ಏನು ತಪ್ಪಿಲ್ಲ.
ಆದರೂ ಒಂದೊಂದ್ಸಲ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಎಲ್ಲದಾಗೋದು ಒಳ್ಳೇದಕ್ಕೆ.